Hi friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ನಾನು ನನ್ನ ಮಗಳು. ಸೊ ಪಾಪುಗೆ ತುಂಬ ಹುಷಾರಿರಲಿಲ್ಲ ಮೊನ್ನೆಯಿಂದನೂ ಗೈಸ್. ಸೊ ಹೋಟ್ಲಲ್ಲೇ ಇಡ್ಲಿ ತಿನ್ನಿಸಿ ಸಿರಪ್ ಹಾಕಬೇಕಿತ್ತು, ಬಸ್ಸಲ್ಲೇ ಕೂಡ ಸಿರಪ್ ಹಾಕಿದೆ. ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೋ, ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಬಸ್ಸಲ್ಲೇ ಸ್ಟಾರ್ಟ್ ಮಾಡಿದೆ. ಈ ಬಸ್ಸಲ್ಲಿ ಜನನೇ ಇರಲಿಲ್ಲ. ಕೊಣ್ಣೂರು ಬಸ್ ಹತ್ತಿದ್ದು ಕಾಡ್ನೂರಿಗೆ. ಆ ಊರಿಗೆ ಜಾಸ್ತಿ ಜನನೇ ಹೋಗಲ್ಲ, ಮತ್ತು ಬಸ್ ರೂಟು ಇಲ್ಲ ಅಂತ ಹೇಳಿ ಮಾರ್ನಿಂಗ್ ಒಂದು ಸಂಜೆ ಒಂದು ಬಸ್ ಅಷ್ಟೇ ಇರೋದು. ನಮಗೆ ಅದೇ ಬಸ್ ಸಿಕ್ತು ನಾಲ್ಕೂವರೆಗೆ. ಬಸ್ಸು ಫುಲ್ ಖಾಲಿ ಅಂದರೆ ಖಾಲಿ, ನಾವು ನಾಲ್ಕೇ ಸೀಟ್ ಇದ್ದಿದ್ದು. ಸೊ ಫುಲ್ ಫ್ರೀಯಾಗಿ ಕೂತಿದ್ದು. ಪಾಪುಗೂ ಕೂಡ ಬಸ್ಸಲ್ಲೇ ಸಿರಪ್ ಹಾಕಿದೆ. ನಮ್ಮ ಮಾವನ ಮನೆ ಬಂದು ಗದ್ದೆ ಹತ್ತಿರ ಇರೋದು, ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ದೊಡ್ಡಮ್ಮನೂ ಬೆಂಗಳೂರಿಂದ ಬಂದಿದ್ದರು. ಅಮ್ಮ, ನಾನು, ಪಾಪು ಹೋಗ್ತಾ ಇದ್ದೀವಿ. ಅಪ್ಪಾಜಿ ಕೆಲಸ ಇತ್ತು ಅಂತ ಹೇಳಿ ಬರಲಿಲ್ಲ, ಕೆಲಸಕ್ಕೆ ಹೋಗಿದ್ದರು ಬೇರೆ ಊರಿಗೆ. ಸೊ ಅಲ್ಲಿ ನಾನು ತಿರುಗಿ ತಿರುಗಿ ನೋಡ್ತಾ ಇದ್ದೀನಲ್ವ, ಅಲ್ಲಿ ನಮ್ಮ ಅಜ್ಜಿ ಮನೆ ಇತ್ತು, ಹಳೆ ಮನೆ. ನಮ್ಮಮ್ಮ ದೊಡ್ಡಮ್ಮ ಅವರೆಲ್ಲ ಬೆಳೆದು ಹುಟ್ಟಿ ಬೆಳೆದಿರೋಂಥ ಮನೆ. ಅಲ್ಲಿ ಕಾಣಿಸುತ್ತಾ ಅಂತ ನೋಡ್ತಾ ಇದ್ದೆ, ವೀಡಿಯೋಗೆ ತೋರಿಸೋಣ ಅಂತ. ಸ್ವಲ್ಪ ಕಾಣಿಸ್ತಿತ್ತು, ಬಟ್ ವೀಡಿಯೋಗೆ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿಗೆ ಹೋಗಲಿಲ್ಲ. ಇವಾಗ ಅದೆಲ್ಲ ಉಂಟೋಗೈತೆ ಗೋಡೆ, ಅಲ್ಲಿ ಯಾರೂ ಇಲ್ಲ. ನಾವು ಊರೊಳಗಡೆಯಿಂದ ಗದ್ದೆ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಗದ್ದೆ ಏರಿ ಮೇಲೆ ಗದ್ದೆ ಮೇಲೆಲ್ಲ ಹೋಗಬೇಕು, ಕಾಲ್ದಾರಿ ಮೇಲೆ ಹೋಗ್ತಾ ಇದ್ದೀವಿ. ಕೃತು ನಡಿಲ ನಡಿಲೇ ಇಲ್ಲ ಗೈಸ್. ಅಮ್ಮ ಫುಲ್ ಎತ್ಕೊಂಡ್ರು, ಪಾಪ ಮಂಡಿ ನೋವಿದ್ರು. ನಾನು ಬ್ಯಾಗ್ ಇತ್ತಲ್ವ, ಬಟ್ಟೆ ಎಲ್ಲ ತೊಗೊಂಡಿದ್ನಲ್ವ, ನನಗೂ ಎತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಅಮ್ಮನೇ ಎತ್ಕೊಂಡಿದ್ರು. ಅವಳಂತೂ ಮೊದಲೇ ಜ್ವರ ಇದರಿಂದ ಇರೋದ್ರಿಂದ ಮೊದಲೇ ನಡಿಲೇ ಇಲ್ಲ. ಪಾಪ ಅಮ್ಮನೇ ಎತ್ಕೊಬಂದರು. ತುಂಬ ದೂರ, ಒಂದು ಕಿಲೋಮೀಟ್ರ್ ಆಗುತ್ತೆ ಗೈಸ್. ಹಾಗೆ ನೇಚರ್ ಎಷ್ಟು ಚೆನ್ನಾಗೈತೆ ನೋಡಿ, ನನಗೆ ತುಂಬ ಇಷ್ಟ ಆಯಿತು. ಏನಕ್ಕಂದರೆ ನಮ್ಮ ಮನೆ ಅಮ್ಮನ ಅಮ್ಮನ ಮನೆ ಹತ್ರ ಈ ಥರ ಜಾಗ ಇಲ್ಲ, ಊರೊಳಗಡೆ ಇರೋದ್ರಿಂದ ಫ್ರೀಯಾಗಿ ಜಾಗನೂ ಇಲ್ಲ. ಈ ಮನೆ ನನಗೆ ಇಷ್ಟ ಆಯಿತು. ಸೊ ಹಾಗೆ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಪಕ್ಕಾ ಹಳ್ಳಿ ಮನೆ ಹೆಂಗಿರುತ್ತೆ, ತೋಟದ ಮನೆ, ಆ ಶೈಲಿಲಿ ಕಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು. ಹಾಗೆ ಹಾಗೆ ಹಸುಗಳನ್ನು ತುಂಬ ಸಾಕೊಂಡಿದ್ದಾರೆ ಗೈಸ್. ಮನೆ ತುಂಬ ಚೆನ್ನಾಗೈತೆ. ಸೊ ಹಳ್ಳೀಲಿ ಜಾಗ ಇದ್ದರೆ ತೋಟದ ಹತ್ರ ಮನೆ ಕಟ್ಕೊಂಡ್ರೆ ಇದೇ ಬೆನಿಫಿಟ್ಸು. ಅಲ್ಲಿ ತುಂಬ ಹಸುಗಳೆಲ್ಲ ಕಟ್ಟಾಕೊಂಡಿದ್ರು, ತುಂಬ ಫ್ರೀಯಾಗಿ ಸ್ಪೇಸ್ ಇತ್ತು, ತೋಟ ಇತ್ತು, ತುಂಬ ಖುಷಿ ಆಯಿತು. ತುಂಬ ದಿನಗಳ ನಂತರ ಈ ಥರ ಪರಿಸರಕ್ಕೆ ಬಂದಿದ್ದೀನಿ ಅಂತ ಫೀಲ್ ಆಯಿತು ನನಗೆ, ಅಲ್ಲಿ ಮನೇಲಿದ್ದು ಇದ್ದು. ಸೊ ಅಲ್ಲಿ ಹಾಗೆ ಬಾತುಕೋಳಿಗಳು ಕಾಣಿಸ್ತು, ನಡ್ಕೊಂಡು ಹೋಗ್ತಾ ಇದ್ದೋ. ಅದು ಮನೇಲಿ ಸಾಕಿರೋದಂತೆ. ಆ ಕೆರೆ ಇದೆ ಮಧ್ಯದಲ್ಲಿ, ಆ ಕೆರೆ ದಾಟಿ ಹೋದರೆ ನಮ್ಮ ಮಾವ ಅವ್ರ ಮನೆ ಸಿಗುತ್ತೆ. ಸೊ ಮಾರ್ನಿಂಗ್ ಹೋಗೋಕ್ಕಾಗಲ್ಲ ಆಯಾ ಮಾಡಿಸೋ ಟೈಮ್ಗೆ ಅಂತೇಳಿ ಹಿಂದಿನ ದಿನವೇ ಐದು ಗಂಟೆಗೆ ನಾವು ಹೋದೋ. ಬಾತುಕೋಳಿ ತುಂಬ ಚೆನ್ನಾಗಿದ್ದು, ನಮ್ಮ ಕೃತುಗೆ ತುಂಬ ಇಷ್ಟ ಅದು. ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ಬಾತುಕೋಳಿನ ಕೆರೆ ಒಳಗಡೆ ಓಡಿಸ್ಬಿಟ್ಟಿದ್ದೆ.
ಆಗ ಬೈತಾಯಿದ್ಲು, ಯಾಕೆ ಓಡಿಸ್ದೆ ಪಾಪ ಅದು ನೀರಲ್ಲಿ ಮುಳುಗುತ್ತೆ ಅಂತೇಳಿ. ಆಗ ನಾನು ವ್ಲಾಗ್ ಏನು ಮಾಡಿರಲಿಲ್ಲ, ಸ್ಟಾರ್ಟ್ ಮಾಡಿರಲಿಲ್ಲ ಯೂಟ್ಯೂಬ್ ಇನ್ನು. ಸೊ ಅದೇ ಬಾತುಕೋಳಿ ಇವತ್ತು ಇತ್ತು, ಇದನ್ನು ಓಡಿಸ್ದೆ, ನೋಡೋಣ ಹೆಂಗೆ ಹೋಗುತ್ತೆ ನೀರಲ್ಲಿ ಅಂತ. ತುಂಬ ಚೆನ್ನಾಗಿ ಹೋಗ್ತಾ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಮಳೆ ಮೋಡ ಥರನೂ ಸ್ವಲ್ಪ ವೆದರು ಅದೇ ರೀತಿಯಾಗಿತ್ತು. ಬಾತುಕೋಳಿ ತುಂಬ ಕ್ಯೂಟಾಗಿತ್ತು. ಸೊ ಫೈನಲಿ ಒಂದು ಒಂದೂವರೆ ಕಿಲೋಮೀಟ್ರು ನಡ್ಕೊಂಡು ಮನೆಗೆ ಬಂದು ನಮ್ಮ ಅಜ್ಜಿನೂ ಕೂಡ ಬಾಗಿಲಲ್ಲೇ ನಿಂತಿದ್ದರು. ಸೊ ಅವರು ಫುಲ್ಲು ಸ್ವೆಟ್ರೆಲ್ಲ ಹಾಕ್ಕೊಂಡು ತಲೆಗೆಲ್ಲ ಕಟ್ಕೊಂಡು ಫುಲ್ ಇದಾಗಿದ್ದಾರೆ. ನಮ್ಮ ಮಾವನೂ ಅಲ್ಲೇ ಕೂಡ ಕೂತಿದ್ರು. ಯಾಕಂದರೆ ಕೊಡಗಿಗೆ ಹತ್ತಿರ ಆಗಿರೋದ್ರಿಂದ ಈ ಊರು ಇಲ್ಲಿ ತುಂಬ ಚಳಿ ಇರುತ್ತೆ, ಕೊಡಗು ತುಂಬ ಅಂದರೆ ತುಂಬ ಹತ್ತಿರ, ಅದಕ್ಕೋಸ್ಕರ. ಗೈಸ್, ಆ ವ್ಲಾಗ್ನ ಹಿಂದಿನ ದಿನ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಮಾರನೇ ಬೆಳಗ್ಗೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎಂಟೂವರೆ ಒಂಬತ್ತು ಗಂಟೆ ಟೈಮ್ ಆಗಿದೆ ಇವಾಗ. ನಮ್ಮ ಮಾವ ಅವರು ಅದು ಆಯ ಮಾಡ್ಸೋಕ್ಕೆ ಆ ಜಾಗನ ಸ್ವಲ್ಪ ಕ್ಲೀನ್ ಮಾಡಿಲ್ಲ ಅಂತೇಳಿ ಅವಾಗ ಕ್ಲೀನ್ ಮಾಡ್ತಾಯಿದ್ರು. ನಾನು ರೆಡಿಯಾಗಿದ್ದೆ, ಪಾಪುಗೂ ಎಲ್ಲ ರೆಡಿ ಮಾಡಿ ಅಡುಗೆನೂ ಎಲ್ಲ ನಾವೇ ಪ್ರಿಪೇರ್ ಮಾಡಿದ್ದು ಮನೇಲಿ. ಸಿಂಪಲಾಗಿ ಮಾಡ್ತಿರೋದಲ್ವ, ಒಂದು ಇಪ್ಪತ್ತು ಜನಕ್ಕೆ ಅಡುಗೆ ಎಲ್ಲ ನಾವೇ ಎಲ್ಲ ಸೇರ್ಕೊಂಡು ಮಾಡಿದ್ದು. ಸೊ ಹಾಗೆ ನೋಡಿ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ಎಷ್ಟು ಚೆನ್ನಾಗಿದೆ. ಇದು ಇವ್ರ ತೋಟ, ನಮ್ಮ ಮಾವ ಅವ್ರದ್ದು. ಒಂಟಿ ಮನೆಗಳು ಇದೆಲ್ಲ, ಮನೆಗಳು ದೂರ ದೂರ ಎಲ್ಲ ಅವ್ರವ್ರ ಜಮೀನಲ್ಲಿ ಕಟ್ಕೊಂಡಿರೋದು. ಸೊ ಒಂಬತ್ತೂವರೆ ಟೈಮಿಂಗ್ಸ್ ಆಯಿತು, ಆಯ ಮಾಡಿಸ್ತಾ ಇದ್ದಾರೆ ನೋಡಿ. ಫಸ್ಟು ಈ ಥರ ಏನು ಆಯ್ಕೆ ಎಷ್ಟು ಬಂದಿರುತ್ತೆ ಅದ್ರನ್ನ ಅದ್ರ ಪ್ರಕಾರ ದಾರನ ಅಲ್ಲಿಗೆ ಕಟ್ಕೋತಾ ಇದ್ದಾರೆ ಪುರೋಹಿತರು. ಅದನ್ನು ಕೂಡ ನಾನು ಕ್ಯಾಮ್ರಾದಲ್ಲಿ ತಗೊಂಡಿದ್ದೆ. ಸ್ಟಾರ್ಟ್ ಮಾಡ್ತಾಯಿದ್ರು ಪೂಜೆನ, ನಾನು ಕೂಡ ಸೈಡಲ್ಲಿ ಕೂತ್ಕೊಂಡಿದ್ದೆ, ನೋಡೋಣ ಹೆಂಗೆ ಮಾಡ್ತಾರೆ ಅಂತ. ನಮ್ಮನೆ ಮಾಡಿದಾಗ ನಾನು ಏನು ಡಿಗ್ರಿ ಓದ್ತಾ ಇದ್ನೇನೋ ಅನಿಸುತ್ತೆ, ಮರ್ತೇ ಹೋಗೈತೆ ನನಗೆ ಯಾವ ಇವ್ರು ಯಾವ ರೀತಿ ಆಯ ಮಾಡ್ತಾರೆ ಅಂತೇಳಿ. ಅದಕ್ಕೆ ಕೂತ್ಕೊಂಡು ನೀಟಾಗಿ ನೋಡ್ಕೋತಾ ಇದ್ದೆ ಯಾವ ಯಾವ ರೀತಿ ಮಾಡ್ತಾರೆ ಅಂತ. ನಾಲ್ಕು ಮೂಲೆಗೆ ನಾಲ್ಕು ಕಂಬದ ಥರ ಏನೋ ಕಟ್ಟಿದ್ದಾರೆ, ಅದಕ್ಕೆ ಗೋಮೂತ್ರ ಎಲ್ಲನೂ ಮಂತ್ರ ಹೇಳೇನೋ ಅದ್ರ ಮೇಲೆ ಹಾಕ್ತಾಯಿದ್ರು ಗೈಸ್. ಅವನು ನಮ್ಮ ರಾಜೇಶ, ನಮ್ಮ ಮಾವನ ಮಗ, ಮಾವ ಮತ್ತು ಅತ್ತೆ ಎರಡು ಕಡೆಯಿಂದನೂ ಸಂಬಂಧ ಆಗಬೇಕು. ಅವನು ಏನೋ ಬಾಳೆಕಂದೆಲ್ಲ ಕಟ್ತಾ ಇದ್ದಾನೆ. ನಾವುಗಳು ಎಲ್ಲ ಬಂದು ಈ ಕಡೆ ಸೈಡಲ್ಲಿ ಕೂತಾ ಇದ್ದೀವಿ. ಎಲ್ಲ ಕ್ಲಿಪ್ಪಿಂಗ್ಸ್ಗಳೆಲ್ಲ ತಗೊಂಡಿದ್ದೆ. ಇವ್ರು ನಮ್ಮ ಚಿಕ್ಕಪ್ಪ, ಚಿಕ್ಕಪ್ಪನೂ ಕೂಡ ಕಟ್ತಾ ಇದ್ದಾರೆ. ನಮ್ಮ ಅತ್ತೆಯವರು ಏನು ಬೇಕು ಅಂತ ಕೇಳ್ಕೊತಾ ಇದ್ದಾರೆ. ಸೊ ಕೃತನ್ನ ನಮ್ಮ ಅತ್ತೆ ಮಗ ಗೋಪಿ ಅಣ್ಣ ಅಂತೇಳಿ ಅವರು ಎತ್ಕೊಂಡಿದ್ರು. ಅವರಂದರೆ ನಮ್ಮ ಕೃತಂಗೆ ತುಂಬ ಇಷ್ಟ, ಕೃತನ್ ಕಂಡ್ರೆ ಅವ್ರಿಗೂ ತುಂಬ ಇಷ್ಟ. ಅವ್ಳು ಜಾಸ್ತಿ ಅವ್ರ ಹತ್ರನೇ ಹೋಗೋದು. ನಾನು ಸಿಂಪಲಾಗಿ ರೆಡಿಯಾಗಿದ್ದೆ, ಕುರ್ತಾ ಹಾಕ್ಕೊಂಡಿದ್ದೆ ಅಷ್ಟೇ. ಏನು ಗ್ರ್ಯಾಂಡಾಗಿ ಏನು ಫಂಕ್ಷನ್ ಮಾಡ್ತಿರ್ಲಿಲ್ವಲ್ಲ. ಸೊ ನಾನು ಇಲ್ಲಿ ಜಲ್ಲಿಕಲ್ಲು ಮೇಲೆ ಕೂತಿದ್ದೆ ಗೈಸ್. ಅವರು ಜಲ್ಲಿಕಲ್ಲು ಡಸ್ಟು ಮರಳೆಲ್ಲ ಹಾಕ್ಸಿದ್ರು.
ಸೈಜ್ಗಳು ಎಲ್ಲನೂ. ಅಲ್ಲೇ ಕೂತಿದ್ದೆ. ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆ ಆದ್ರೂ ತುಂಬ ಅಂದರೆ ತುಂಬ ಬಿಸಿಲು, ಕೂತ್ಕೊಳ್ಳೋಕ್ಕಾಗ್ತಾನೇ ಇರಲಿಲ್ಲ. ನಾನು ಬಂದ್ಬಿಟ್ಟೆ. ಬಜ್ಜಿ ಒಂದು ಹಾಕಿರಲಿಲ್ಲ, ಊಟಕ್ಕೆ ಕೊಡಬೇಕು ಬಜ್ಜಿ ಹಾಕಿ ಅಂತ ಕಳಿಸಿದ್ರು. ನಮ್ಮ ಅತ್ತೆ ಮಗಳುವೆ ನಾನೂ ರಾಧಿಕಾ ನಾನು ಇಬ್ಬರು ಬಂದು ಹಾಗೆ ಕಿಟಕೀಲಿ ನೋಡಿ ವೀಡಿಯೋನು ಕೂಡ ತೊಗೊಂಡೆ. ಬಜ್ಜಿ ಹಾಕ್ತಾಯಿದ್ದೆ. ನನಗೆ ಆ ಪ್ಲೇಸ್ಗಳಿಗೆ ಹೋಗಿ ವೀಡಿಯೋ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಸೊ ವಿಂಡೋ ಇತ್ತು ಅಡುಗೆ ಮನೆಯಿಂದ, ಅಂದರೆ ಆಲ್ರೆಡಿ ಹಳೆ ಮನೆ ಇದೆಯಲ್ಲ ಅದ್ರ ಹಿಂದೆಯೇ ಅವರು ಈಗ ಮನೆ ಕಟ್ಟೋಕೆ ಆಯ ಮಾಡಿಸ್ತಾ ಇರೋದು. ಏನೋ ಲಾಸ್ಟಲ್ಲೇನೋ ಐದು ಜನ ಮುತ್ತೈದರ ಕೈಲೋ ಏನೋ ಏನೋ ಪೂಜೆ ಮಾಡಿಸ್ತಿದ್ರು, ನಂಗೆ ಗೊತ್ತಿಲ್ಲ, ನಾನು ಒಳಗಡೆ ಇದ್ದೆ. ಹಾಗೆ ಅದನ್ನು ಕೂಡ ಕವರ್ ಮಾಡಿಕೊಂಡೆ. ಫೈನಲಿ ಬಜ್ಜಿ ಹಾಕ್ಕೊಟ್ಟು ಊಟಕ್ಕೆ ಕೊಡ್ತಾಯಿದ್ದು. ನನ್ನ ಮಗಳು ನೀರಿಗೆ ನೀರು ಕುಡಿಯೋಕ್ಕೆ ಅಂತ ತಂದಿರೋ ಲೋಟದಲ್ಲಿ ಮನೆ ಕಟ್ತೀನಿ ಅಂತ ಆಟಾಡ್ತಿದ್ಲು. ಸೊ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋದ ತಕ್ಷಣವೇ ಅದು ಗಾಳಿಗೇನೋ ಎಲ್ಲ ಬಿದ್ದೋಗ್ಬಿಡ್ತು. ಆಮೇಲಿಂದ ಅಷ್ಟರಲ್ಲಿ ಊಟಕ್ಕೆ ಬರ್ತಾವ್ರೆ, ಬಾ ಲೋಟ ಎತ್ಕೊಂಡು ಕೊಡು ಅಂತ ಕರೆದೆ ಪಾಪುನ. ಆಗ ಸರಿ ಅಮ್ಮ ಲೇಟ್ ಆಗುತ್ತೆ, ಮನೆ ಕಟ್ಟಲ್ಲ, ಬರ್ತೀನಿ ಊಟಕ್ಕೆ ಕೊಡ್ತೀನಿ ನೀರಿಗೆ ಅಂದ್ಬಿಟ್ಟು ಎಲ್ಲ ಎತ್ಕೊಂಡ್ಳು ಗೈಸ್. ಅಡುಗೆ ಎಲ್ಲ ನಾವೇ ಮಾಡಿದ್ದು, ಪಲಾವ್ ಮಾಡಿ, ಗೊಜ್ಜು ಮಾಡಿ, ಮೊಸರುಳಿ ಮಾಡಿ, ಪಾಯಸ ಮಾಡಿ, ಪಾಪ ಎಲ್ಲ ಮಾಡಿದರು, ಎಲ್ಲ ಸೇರಿ ಮಾಡಿದರು. ನಾನು ಸ್ವಲ್ಪ ತರಕಾರಿ ಎಲ್ಲ ಹಚ್ಕೊಟ್ಟೆ. ನೋಡಿ ಇವಾಗ ಬ್ಯುಸಿ ಆದವು, ಎಲ್ರಿಗೂ ಊಟಕ್ಕೆ ಹಾಕ್ಕೊಡ್ತಾ ಇದ್ದೋ. ನಮ್ಮ ಪಾಪು ನೀರು ಲೋಟ ಕೊಡ್ತಿದ್ದಾಳೆ, ಅದಕ್ಕೋಸ್ಕರ ಈ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ. ವೀಡಿಯೋ ಮಾಡ್ತಾಯಿದೀಯಲ್ಲ ಬಾ ಊಟಕ್ಕೆ ಹಾಕ್ಕೊಡು ಬಾ ಅಂತ ಆಂಟಿ ಕರಿತಾಯಿದ್ರು. ಇರಿ ಆಂಟಿ, ನಾನು ಪಾಪು ಲೋಟ ಕೊಡೋದನ್ನ ವೀಡಿಯೋ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೆ. ಸೊ ನೆಕ್ಸ್ಟು ನಾವು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾವು ಊಟ ಮಾಡಿ ಹೊರಟು ಒಂದು ಗಂಟೆ ಹಾಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.